Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಇದು ಸೆಮಿ ಸಿಲ್ಕ್ ಸ್ಯಾರೀಸು, ಎಲ್ಲ ಮಿಕ್ಸ್ ಇರುತ್ತೆ ಸಿಲ್ಕ್ ಸ್ಯಾರೀಸು, ಬಟ್ ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ. ಸಿಲ್ಕ್ ಮಿಕ್ಸ್ ಇದ್ರೂ ರೇಷ್ಮೆ ಸೀರೆ ಥರನೇ ಕಾಣಿಸ್ತಿದೆ. ಪ್ರೈಸಸ್ಸು ಅಷ್ಟೇ ತುಂಬ ರೀಸನಬಲ್ ಇದೆ, ವರ್ತ್ ಇದೆ. ಇವತ್ತು ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ ಕಾಂಬಿನೇಷನ್ಸು ಅಷ್ಟೇ ಕಾಂಟ್ರಾಸ್ಟ್ ಬಂದಿದೆ, ಬ್ಲೌಸು ಪಲ್ಲು. ಇವತ್ತು ಕಲೆಕ್ಷನ್ಸ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಇಮಿಡಿಯೇಟ್ ಬೇಗ ಬುಕ್ ಮಾಡ್ಕೋಬೋದು. ಫಸ್ಟ್ ಕಲೆಕ್ಷನ್ನು ನಾನು ವೇರ್ ಮಾಡಿದ್ದೀನಲ್ಲ, ಇದು ನೋಡಿ, ಲೆಮನಿಶ್ ಯೆಲ್ಲೋ, ಇದು ಬ್ಯೂಟಿಫುಲ್ ಕಲರ್ ಅಂತಾನೆ ಹೇಳ್ಬೋದು. ಆಲ್ ಓವರ್ ಸ್ಯಾರಿನೂ ಇದೇ ಥರ ಬುಟಾಸ್ ಬಂದಿದೆ ಜರಿಯಲ್ಲಿ ನೋಡಿ. ಸ್ಮಾಲ್ ಬಾರ್ಡರು, ತುಂಬ ಜನ ಇಷ್ಟಪಡ್ತಾರೆ ಈ ಸ್ಮಾಲ್ ಬಾರ್ಡರ್ನ. ಮತ್ತು ಪಲ್ಲುನು ಅಷ್ಟೇ ಈ ಥರ ಬಂದಿದೆ. ಸ್ನಫ್ ಕಲರ್ಗೆ ಇದು ಗೋಲ್ಡನ್ ಜರಿ ಬಂದಿದೆ ನೋಡಿ. ಎಷ್ಟು ಇದು ಕಾಂಟ್ರಾಸ್ಟ್ ಕಲರ್ ಅಲ್ವಾ, ಸೊ ಅದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಬಂದಿರುತ್ತೆ ನೋಡಿ. ಫ್ರಿಲ್ಸ್ ಈ ಥರ ಇದೆ, 6.5 ಕಟ್ ಬರುತ್ತೆ. ಇದು ವಾಷಬಲ್ ಸ್ಯಾರೀಸ್ ನಾನು ಹೇಳ್ತಿದ್ದೀನಿ. ವಾಶ್ ಕೇರ್ ಬಂದು ನೀವು ಯಾವ ಥರ ಆದರೂ ವಾಶ್ ಮಾಡ್ಬೋದು. ಫಸ್ಟ್ ವಾಶ್ ಮಾತ್ರ ಶಾಂಪೂ ವಾಶ್ ಮಾಡಬೇಕು, ಆಫ್ಟರ್ ನೀವು ಹೇಗಾದರೂ ವಾಶ್ ಮಾಡ್ಬೋದು. ಸಿಲ್ಕ್ ಮಿಕ್ಸ್ ಇದೆ ಅಲ್ವಾ, ಸೊ ಅದರಿಂದ ನಾನು ಹೇಳ್ತಿರೋದು. ಆಲ್ ಓವರ್ ಸ್ಯಾರಿನೂ ಇದೇ ಥರ ಬುಟಾಸ್ ಬಂದಿದೆ. ಈ ಸ್ಯಾರಿ ಪ್ರೈಸ್ ಬಂದು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಮತ್ತೆ ಬ್ಲೌಸು ಅಷ್ಟೇ ಇನ್ನೊಂದು ಸ್ಯಾರಿಯಲ್ಲಿ ತೋರಿಸ್ತೀನಿ. ಆಲ್ ಓವರ್ ಸ್ಯಾರಿ ಲುಕ್ ಈ ಥರ ಕಾಣಿಸುತ್ತೆ, ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈಗ ನಾನು ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ಇದು ನೆಕ್ಸ್ಟ್ ಕಲರು ರಾಣಿ ಪಿಂಕ್ ಕಲರು, ಬ್ಯೂಟಿಫುಲ್ ಆಗಿದೆ ಈ ಕಲರ್ ನೋಡಿ. ಆಲ್ ಓವರ್ ಸ್ಯಾರಿನೂ ಇದೇ ತರ ಬುಟಾಸ್ ಬಂದಿರುತ್ತೆ. ಮತ್ತೆ ಇದಕ್ಕೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಪಲ್ಲು ಬಂದಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಪಲ್ಲು ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ಮತ್ತೆ ಇದಕ್ಕೆ ಬ್ಲೌಸು ಅಷ್ಟೇ ಬುಟಾಸ್ ಬಂದಿದೆ ನೋಡಿ. ಬುಟಾಸ್ ಬಂದು ನಿಮ್ಗೆ ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ ನೋಡಿ. ಬ್ಲೌಸ್ ಬಂದು ಈ ತರ ಬುಟಾಸ್ ಬಂದು ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ ನೋಡಿ. ಕಾಂಟ್ರಾಸ್ಟ್ ಕಲರ್ ಆಗಿರೋದ್ರಿಂದ ಕಾಂಬಿನೇಷನು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ನೋಡಿ. ಇದು ನೆಕ್ಸ್ಟ್ ಕಲರು ಪ್ಯಾರೆಟ್ ಗ್ರೀನ್ಗೆ ಸ್ನಫ್ ಕಲರ್ ಕಾಂಬಿನೇಷನ್ ಬಂದಿದೆ. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್. ಪ್ಯಾರೆಟ್ ಗ್ರೀನ್ಗೆ ಸ್ನಫ್ ಕಲರ್ ಕಾಂಬಿನೇಷನ್ ವಿತ್ ಟ್ಯಾಸಲ್ಸ್ ಬಂದಿರುತ್ತೆ ಎಲ್ಲ ಸ್ಯಾರೀಸ್ಗೂ. ಬ್ಲೌಸ್ ನಾನೀಗ ತೋರಿಸಿದ್ನಲ್ಲ, ಎಲ್ಲ ಸ್ಯಾರೀಸ್ಗೂ ಸೇಮ್ ಬುಟಾಸ್ ಬಂದು ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ. ಕಾಂಟ್ರಾಸ್ಟ್ ಕಲರ್ ಆಗಿರೋದ್ರಿಂದ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಪ್ಯಾರೆಟ್ ಗ್ರೀನ್ಗೆ ಸ್ನಫ್ ಕಲರ್ ಕಾಂಬಿನೇಷನ್ ಇದು. ನೆಕ್ಸ್ಟ್ ಇದು ಬೇಬಿ ಪಿಂಕ್ಗೆ ಇದು ಅಷ್ಟೇ snuff colour combination. Baby pink colour ಸ್ಯಾರಿನೂ ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೋಡಿ. ಈ ಕಲರ್ ಕಾಂಬಿನೇಷನ್ ನೋಡಿ, ಬೇಬಿ ಪಿಂಕ್ಗೆ snuff colour combination with tassels ಬಂದಿರುತ್ತೆ. ಬ್ಲೌಸ್ ಸೇಮ್ ಎಲ್ಲ ಬುಟಾಸ್ ಬಂದಿರುತ್ತೆ, ಸ್ನಫ್ ಕಲರ್ ಅಲ್ಲೇ ಬ್ಲೌಸ್ ಬಂದಿರೋದು.
ನೆಕ್ಸ್ಟ್ ಇದು ಅಷ್ಟೇ, ರಾಮ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನು. ಇದು ಅಷ್ಟೇ ನೋಡಿ, ರಾಮ ಗ್ರೀನ್ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಈ ಕಲರ್ ಕಾಂಬಿನೇಷನ್ ನೋಡಿ, ರಾಮ ಗ್ರೀನ್ಗೆ bottle green combination with tassels ಬಂದಿರುತ್ತೆ. ನೆಕ್ಸ್ಟ್ ಇದು ನ್ಯಾವಿ ಬ್ಲೂಗೆ ರಾಮ ಗ್ರೀನ್ ಕಾಂಬಿನೇಷನ್. ಇದು ಅಷ್ಟೇ, ನ್ಯಾವಿ ಬ್ಲೂ ಕಲರು ಬ್ಯೂಟಿಫುಲ್ ಆಗಿದೆ ಕಲರು ನೋಡಿ. ನ್ಯಾವಿ ಬ್ಲೂಗೆ ರಾಮ ಗ್ರೀನ್ ಕಾಂಬಿನೇಷನು. ಇದು ಅಷ್ಟೇ, ವೇರ್ ಮಾಡಿದ್ರೆ ಕಲರ್ ಕಾಂಬಿನೇಷನ್ ತುಂಬ ಬ್ಯೂಟಿಫುಲ್ ಆಗಿದೆ. ನೇವಿ ಬ್ಲೂಗೆ ರಾಮ ಗ್ರೀನ್ ಕಾಂಬಿನೇಷನು. ನೆಕ್ಸ್ಟ್ ಇದು ವೈನ್ ಕಲರ್ಗೆ ಇದು ರಾಣಿ ಪಿಂಕ್ ಕಾಂಬಿನೇಷನ್, ಮೆಜೆಂತಾ ಪಿಂಕ್. ನೋಡಿ, ವೈನ್ ಕಲರ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ವೈನ್ ಕಲರ್ಗೆ ರಾಣಿ ಪಿಂಕ್ ಕಾಂಬಿನೇಷನು. ನೋಡಿ, ಪಲ್ಲು ಈ ಥರ ಬಂದಿದೆ. ವೈನ್ ಕಲರ್ಗೆ ಮೆಜೆಂತಾ ಪಿಂಕ್ ಕಾಂಬಿನೇಷನ್ ಇದು. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ, ಕಲರ್ ಕಾಂಬಿನೇಷನ್ಸು ತುಂಬ ಬ್ಯೂಟಿಫುಲ್ ಆಗಿದೆ ಒಂದಕ್ಕಿಂತ ಒಂದು. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ನಾನು ಫ್ಯಾಬ್ರಿಕ್ ಹೇಳಿದ್ದೀನಿ, ವಾಶ್ ಕೇರು ಹೇಳಿದ್ದೀನಿ. ಸೆಮಿ ಸಿಲ್ಕ್ ಸ್ಯಾರೀಸ್ ಇದು, ಪ್ಯೂರ್ ಅಲ್ಲ, ಸೆಮಿ ಸಿಲ್ಕ್ ಆದ್ರೂ ಬ್ಯೂಟಿಫುಲ್ ಆಗಿದೆ. ಕ್ಲಾತ್ ವೈಸ್ ಆಗಲಿ, ಕಲರ್ ವೈಸ್ ಆಗಲಿ ತುಂಬ ಚೆನ್ನಾಗಿದೆ ಇದು ಕ್ಲಾತ್. ಮತ್ತು wash care, first wash, shampoo wash. Sari length ಬಂದು 6.5 ಕಟ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಎಲ್ಲ ಹೇಳಿದ್ದೀನಿ. ಈ ಸ್ಯಾರಿ ಪ್ರೈಸ್ ವಿಷಯಕ್ಕೆ ಬಂದರೆ, ಈ ಸ್ಯಾರಿ ಪ್ರೈಸ್ ನಾವು ಕೊಡ್ತಿರುವಂಥ offer price only 1799 with free shipping ಇದೆ. ತುಂಬ ಕಡಿಮೆ ಪ್ರೈಸ್ಗೆ ನಿಮಗೆ ಕೊಡ್ತಿರೋದು. ಸೇಮ್ ರೇಷ್ಮೆ ಸೀರೆ ಥರಾನೇ ಕಾಣಿಸುತ್ತೆ. Only 1799 with free shipping ಅಂತ ಹೇಳ್ತಿದ್ದೀನಿ. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.